ಸಾಗರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಹಬ್ಬದ ಸಂಭ್ರಮ ದಿನೇ ದಿನೇ ಹೆಚ್ಚುತ್ತಿದೆ. ಈ ಬಾರಿ ಮೂರ್ತಿಗಳ ತಯಾರಿಯಲ್ಲಿ ಸ್ಪಷ್ಟ ಬದಲಾವಣೆ ಗೋಚರಿಸುತ್ತಿದ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪ್ರತಿಮೆಗಳ ಬದಲು ಮಣ್ಣಿನ ಗಣಪತಿಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಪರಿಸರ ಹಾನಿ ಕಡಿಮೆ ಮಾಡುವ ಉದ್ದೇಶದಿಂದ ಸರ್ಕಾರ, ಪರಿಸರ ಸಂಘಟನೆಗಳು, ಯುವ ಸಂಘಟನೆಗಳು ಪರಿಸರ ಸ್ನೇಹಿ ಗಣೇಶ ಪ್ರತಿಮೆಗಳನ್ನು ಪ್ರೋತ್ಸಾಹಿಸುತ್ತಿದ್ದು, ಇದರ ಪರಿಣಾಮವಾಗಿ ಮಣ್ಣಿನ ಗಣಪನ ತಯಾರಕರು ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಗರ ಪಟ್ಟಣದಲ್ಲಿ ಮಣ್ಣಿನ ಗಣಪತಿ ತಯಾರಿಕೆ ಈಗ ಸಂಪ್ರದಾಯ ಹಾಗೂ ಪರಿಸರ ಜಾಗೃತಿಯ ಸಮನ್ವಯದ ಉದಾಹರಣೆಯಾಗಿದೆ. ಹಬ್ಬದ ಕೆಲವು ತಿಂಗಳ ಮುಂಚೆಯೇ ಕಲಾವಿದರು ಮಣ್ಣಿನ ಮೂರ್ತಿಗಳ ರೂಪಕಲೆಗೆ ಕೈ ಹಾಕಿ ನವೀನ ವಿನ್ಯಾಸಗಳನ್ನು ಹಾಗೂ ಪಾರಂಪರ ಶೈಲಿಗಳ ಸಂಯೋಜನೆ ಮೂಲಕ ಭಕ್ತರ ಮನಗೆಲ್ಲುತ್ತಿದ್ದಾರೆ. ಮೂರ್ತಿಗಳ ಗಾತ್ರ ಸಣ್ಣದಿಂದ ದೊಡ್ಡದವರೆಗೆ ಬದಲಾಗಿಸುತ್ತಿದ್ದು, ಮನೆ ಹಾಗೂ ಮಂಟಪಗಳ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೊಂಡು ತಯಾರಿಸುತ್ತಿದ್ದಾರೆ. ಈ ತಯಾರಿಕೆಯಲ್ಲಿ ಸ್ಥಳೀಯ ಮಣ್ಣು, ಬಣ್ಣ ಹಾಗೂ ಕೈಗಾರಿಕಾ ಸಾಮಗ್ರಿಗಳನ್ನು ಬಳಸುವುದರಿಂದ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಹಲವಾರು ಜನರಿಗೆ ಉದ್ಯೋಗಾವಕಾಶ ಸೃಷ್ಟಿಯಾಗಿದೆ. ಪರಿಸರ ಪ್ರೇಮಿಗಳು ಮಣ್ಣಿನ ಗಣಪತಿ ಖರೀದಿಸಲು ಮುಂಚೂಣಿಯಲ್ಲಿದ್ದಾರೆ. ಈ ಮೂಲಕ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಹಾನಿಕಾರಕ ಪರಿಣಾಮಗಳಿಂದ ನದಿಗಳು ಹಾಗೂ ಜಲಮೂಲಗಳನ್ನು ರಕ್ಷಿಸಲು ಸಹಕರಿಸುತ್ತಿದ್ದಾರೆ. ಹಬ್ಬದ ಉತ್ಸಾಹ, ಕಲಾವಿದರ ಶ್ರಮ ಮತ್ತು ಪರಿಸರ ಸಂರಕ್ಷಣೆಯ ಒಟ್ಟುಗೂಡಿದ ಈ ಮಣ್ಣಿನ ಗಣಪತಿಯ ತಯಾರಿಕೆ ಸಾಗರ ಸಂಸ್ಕೃತಿಯ ಬದುಕಿಗೆ ಹೊಸ ಕಳೆಯನ್ನು ತಂದಿದೆ. ಸಾಂಪ್ರದಾಯಿಕ ರೀತಿಯಲ್ಲಿ ನಾವು ಗಣೇಶ ಮೂರ್ತಿಗಳನ್ನು ತಯಾರಿಸುವುದರಿಂದ ಗಣೇಶ ಮೂರ್ತಿಗಳಿಗೆ ಹೆಚ್ಚು ಬೇಡಿಕೆ ಇದೆ. ಜೊತೆಗೆ ದಿನದಿಂದ ದಿನಕ್ಕೆ ಮಣ್ಣಿನ ಗಣೇಶ ಮೂರ್ತಿಗಳ ಬೇಡಿಕೆ ಹೆಚ್ಚಾಗುತ್ತಿದ್ದು, ಅದಕ್ಕೆ ತಕ್ಕಂತೆ ನಾವು ಮೂರ್ತಿಗಳನ್ನು ನಿರ್ಮಾಣ ಮಾಡಿ ಗ್ರಾಹಕರಿಗೆ ನೀಡುತ್ತಿದ್ದೇವೆ. ಪಿಓಪಿ ಬಳಸದೆ ಜೇಡಿ ಮಣ್ಣು, ತೆಂಗಿನ ನಾರು, ಬತ್ತದ ಹುಲ್ಲು, ಬತ್ತದ ಒಟ್ಟು ಬಳಸಿ ಗಣೇಶ ತಯಾರಿಸಲಾಗುತ್ತಿದೆ. ಜೊತೆಗೆ ಎಷ್ಟೇ ಡಿಮ್ಯಾಂಡ್ ಇದ್ದರೂ ಸಹ ಪರಿಸರಕ್ಕೆ ಹಾನಿಕಾರಕವಾದ ಬಣ್ಣ ಬಳಸದೆ ವಾಟರ್ ಕಲರ್ ಬಳಸಿ ಗಣೇಶ ತಯಾರಿಕೆಯಲ್ಲಿ ಸಾಗರದ ಕಲಾವಿದರು ತೊಡಗಿದ್ದಾರೆ.
ವಿಶ್ವನಾಥ್ ಶೇಟ್ ಅಂತ, ಸಾಗರನೇ. ಒಂದು ಮೂಲತಃ ಗೋಲ್ಡ್ ಸ್ಮಿತ್ ವರ್ಕ್, ಗೋಲ್ಡ್ ಸ್ಮಿತ್ ವರ್ಕ್ನವ್ರು ನಾವು. ಇದು ಸಹ ಒಂದು ಹಾಬಿ ನಮಗೆ. ನಮ್ಮ ತಂದೆ ಕಾಲದಿಂದ ಬಂದಿರೋದು, 70 ವರ್ಷದಿಂದ ಬಂದಿರೋದು. ಈ ಸೀಸನಲ್ಲಿ ಒಂದು ವರ್ಕ್ ಮಾಡ್ತೀವಿ. ಪರವಾಗಿಲ್ಲ, ಈ ಸಾರಿ ಚೆನ್ನಾಗಿದೆ. ಇದು ಇಲ್ಲಿ ಸಾಗರದ ಮಾರ್ಕೆಟ್ ರಸ್ತೆ, ಮಿಶ್ರಾಪೇಡ ಎದುರುಗಡೆ ನಾವು ಕೆಲಸ ಮಾಡ್ತಾ ಇರೋದು. ಎಲ್ಲ ವಿಗ್ರಹಗಳು ಸಿಗ್ತದೆ. 1 ಅಡಿಯಿಂದ 2-3 ಅಡಿವರೆಗೂ ಸಿಗ್ತದೆ. ಆಸಕ್ತಿ ಬೇಕಿದ್ದಲ್ಲಿ ಸಂಪರ್ಕ ಮಾಡ್ಬೋದು, ಎನಿ ಟೈಮ್.
ಸಿಗುತ್ತೆ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ನಿರಂಜನ ಅಂತೇಳಿ. ನಾವು ಕಲ್ಸೆಪೇಟೆ, ನಾಡ್ಕಲ್ಸಿ ಗ್ರಾಮ. ನಾವು ಗಜಮುಖ ಗೆಳೆಯರ ಬಳಗದಿಂದ ಬಂದಿದ್ದೀವಿ. ನಮ್ಮದು ಈ ವರ್ಷ 12ನೇ ವರ್ಷದ ಗಣಪತಿ ಮಹೋತ್ಸವ. ನಾವು ಪ್ರತಿ ವರ್ಷನೂ ಇಲ್ಲಿ ಸಂತೋಷ್ ಶರಣ್ಣವ್ರ ಹತ್ರನೇ ಗಣಪತಿ ರೆಡಿ ಮಾಡ್ತೀವಿ. ಭಾಳ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ನಮಗೆ. ಈಗ ನಮ್ದು ರೆಡಿಯಾಗಿದೆ. ಈ ಸತಿ ಸ್ವಲ್ಪ ಮಳೆ ಬೇರೆ ಸ್ಟಾರ್ಟ್ ಆಗಿದೆ. ಅದರಲ್ಲೂ ನಾವು ಎಲ್ಲ ತಯಾರಿಯನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ಎಲ್ಲರಿಗೂ, ಸಾಗರದ ಜನತೆಗೆ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತೇಳಿ. ಪ್ರಾಪರ್ ಬಂದು ಸಾಗರ. ಹೆಚ್ಚು ಕಮ್ಮಿ ನಾನು 35-36 ವರ್ಷದಿಂದಲೂ ಈ ಥರ ಗಣಪತಿ ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷವೂ ತುಂಬಾ ಗಣಪತಿಗಳ ಆರ್ಡ್ರ್ ಬೇಡಿಕೆಗಳು ಇರ್ತವೆ. ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ತಿದ್ವಿ. ಈ ವರ್ಷವೂ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಮಾಡ್ತಿದ್ದೀವಿ. ಮತ್ತು ತುಂಬ ಮಳೆ ಆಗಿದ್ದರಿಂದ ನಮಗೆ ತುಂಬ ಒತ್ತಡಗಳು ಜಾಸ್ತಿ ಆದವು. ಹಾಗಾಗಿ ನಾವು ಕೆಲಸಗಳಲ್ಲಿ ನಮ್ಮ ಸ್ನೇಹಿತರು ಹಾಗೂ ನಮ್ಮ ರಿಲೇಷನ್ಗಳಲ್ಲಿ ಎಲ್ಲರ ಸಹಕಾರದಿಂದ ನಾನು ಚೆನ್ನಾಗಿ ಕೆಲಸ ನಿಭಾಯಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ದೀನಿ.
ಎಲ್ಲರಿಗೂ ಹಂಗಲ್ಲ, ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ಸಾಗರದ ಜನತೆಗೆ ಗಣಪತಿ ಹಬ್ಬದ ಶುಭಾಶಯಗಳು.
ನಾವು ಈಗ ಸಂತೋಷ.
ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಇದು ಮಣ್ಣಿಂದು ಪ್ಯೂರ್ ಗಣಪತಿಗಳನ್ನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಯಾವುದೇ ರೀತಿಯ ಇದು ಪ್ಲಾಸ್ಟಿಕ್ ಪ್ಯಾರಿಸು ಅಂಥದ್ದು ಯಾವುದೇ ರೀತಿಯ ಗಣಪತಿಗಳು ನಾವು ಮಾಡೋದಿಲ್ಲ. ಮತ್ತು ಇದು ಶುದ್ಧವಾದ ಪರಿಸರ ಪ್ರೇಮಿ ಗಣಪತಿ ಆಗಿರ್ತವೆ. ಇದು ನ್ಯಾಚುರಲ್ ಆಗಿ ಒಳ್ಳೆ ಇದು ವಾಟರ್ ಬೇಸ್ಡ್ ಪೇಂಟ್ಗಳನ್ನ ಹಾಕಿ ಎಲ್ಲ ರೀತಿಯಲ್ಲೂ ನಾವು ಗಣಪತಿಯನ್ನು ಮಾಡ್ಕೊಡ್ತೀವಿ. ಮತ್ತು ಆಮೇಲೆ ಎಲ್ಲರಿಗೂ ಅಂದರೆ ರೀಸನೇಬಲ್ ಆಗಿ ನಾವು ಒಂದು ಗಣಪತಿಯನ್ನು ಮಾಡ್ಕೊಡ್ತಾ ಇದ್ದೀವಿ. ಮತ್ತು ಏನಂದರೆ, ನಾವೊಂದು 15 ವರ್ಷದಿಂದ ನಾವೊಂದು ಸಂತೋಷ ನಮ್ಮ ಗುರುಗಳು 15 ವರ್ಷದಿಂದ ಅವ್ರ ಹತ್ರ ಒಂದು ಕೆಲಸ ಕಲಿತು ನಾವು ಇದೊಂದು ವರ್ಕನ್ನು ಮಾಡ್ತಾ ಇದ್ದೀವಿ. ಮತ್ತು ಆಮೇಲೆ ಎಲ್ಲರಿಗೂ ಮತ್ತು ಸಾಗರ ಜನತೆ.